ವಾರ್ಡ್ ನಂಬರ್ ಮೂರೊಳಗೆ ಬಹುಸಾರ್ ನಗರ ಒಳಗೆ ಮೂವತ್ತೆರಡು ನಂಬರ್ ಶಾಲೆ ಎದುರುಗಡೆ ಒಂದು ಹದಿನೈದು ದಿನದ ನಾನು ಅರ್ಜಿ ಕೊಡ್ಬೇಕಂತ ಹೇಳಿ ಓಡಾಡಕತ್ತೀನಿ. ಅರ್ಜಿ ಬಂದು ಅಧಿಕಾರಿಗಳು ತೊಗೊಳಕತ್ತಿಲ್ಲ. ಒಂದು ಕೇಳೋಣ, ಅವಾಗ ಬರ್ತೀನಿ ಇವಾಗ ಬರ್ತೀನಿ ಅಂತ ಹೇಳ್ತಾರೆ. ಯಾರಿಗೋ ಟೆಂಡ್ರ್ ಕೊಟ್ರೆ ಒಂದು ಐವತ್ತು ಲಕ್ಷಕ್ಕೆ. ಅವ ಬಂದು ಇಕ್ಷಿಂದ ಇಲ್ಲಿ ನಾಯಿ ಹಿಡ್ಕೊಂಡು ಹೋಗತ್ತಾನ. ಈಗ ನಾ ಬಂದಾಗ ನಾಯಿ ಇರಲ್ರಿ, ಎಲ್ರಿ ಓಡೋತಾವ ಅಲ್ಲಿ ಓಡೋತ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲಿ ಏನೇ ಅನಾಹುತ ಆದ್ರೆ ಅದಕ್ಕೆ ಮಹಾನಗರ ಪಾಲಿಕೆ ಕಾರಣ. ಮತ್ತು ಇದ್ರ ಮುಂದೆ ಬಂದು ನಾಯಿ ಹಿಡ್ಕೊಂಡು ಹೋಗ್ಲಿಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟ ಮಾಡಿ ಮತ್ತು ಡಿ ಸಿ ಅವ್ರಿಗೆ ಒಂದು ಮನೆ ಕೊಡ್ತೇವೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮಲ್ಲಿಕಾರ್ಜುನ್ ತುರ್ವಿ.
ನಮಸ್ಕಾರ, ನಾನು ಡಾಕ್ಟರ್ ಶಿವಾನಂದ್ ಮಾಸ್ತಿಹೊಳಿ, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಜಿಲ್ಲಾ ಆಸ್ಪತ್ರೆ ವಿಜಯಪುರ. ತಾವೆಲ್ಲ ಕೇಳ್ತಾ ಇದ್ದೀರಿ ನಾಯಿ ಕಡಿತ ಕೇಸ್ಗಳ ಬಗ್ಗೆ ಅಂತ. ನಮ್ಮ ಆಸ್ಪತ್ರೆಗೆ, ಜಿಲ್ಲಾ ಆಸ್ಪತ್ರೆಗೆ ಪ್ರತಿ ತಿಂಗಳು ಐದುನೂರಿಂದ ಆರುನೂರು ಕೇಸ್ಗಳು ದಾಖಲಾತಿ ಆಗ್ತಾ ಇದ್ದಾವೆ. ಈ ತಿಂಗಳು ಜೂನ್ದಲ್ಲೇ ನೋಡಿದರೆ ಐದುನೂರ ಮೂವತ್ತೆರಡು ಕೇಸ್ಗಳು ಬಂದಿದ್ವಿ. ಮೇ ತಿಂಗಳಲ್ಲಿ ಆರುನೂರ ಏಳು ಕೇಸ್ಗಳು, ಏಪ್ರಿಲ್ನಲ್ಲಿ ನಾಲ್ಕುನೂರ ಅರವತ್ತಾರು. ಈ ಥರ ಒಂದು ಮೂರು ತಿ ಮೂರಿಂದ ಆರು ತಿಂಗಳು ಡೇಟಾ ನೋಡಿದರೆ ಆನ್ ಆ್ಯನ್ ಎವರೇಜ್ ಒಂದು ಫೈವ್ ಹಂಡ್ರೆಡ್ ಕೇಸಸ್ ಬರ್ತಾ ಇದ್ದಾವೆ. ಇದರಲ್ಲಿ ಮ್ಯಾಕ್ಸಿಮಮ್ ಕೇಸ್ಗಳೆಲ್ಲ ಚಿಕ್ಕ ಮಕ್ಕಳಲ್ಲಿ ಕಾಣ್ತಾ ಇದೆ. ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಸಣ್ಣ ಮಕ್ಕಳಲ್ಲಿ ಕಾಣ್ತಾ ಇದೆ. ಸೊ ನಮ್ಮ ಆಸ್ಪತ್ರೆಗೆ ಬಂದಮೇಲೆ ನಾವೆಲ್ಲ ಟ್ರೀ ಎಲ್ಲ ಥರ ಟ್ರೀಟ್ಮೆಂಟ್ ಇದೆ ನಮ್ಮ ಹತ್ರ. ಎ ಆರ್ ವಿ ಇಂಜೆಕ್ಷನ್ ಕೊಡ್ತಾಯಿದ್ವಿ, ರೇಬೀಸ್ ಇಮ್ಯುನೋಗ್ಲೋಬಿನ್ ಕೊಡ್ತಾಯಿದ್ವಿ. ಗ್ರೇಡ್ ಒನ್ನಿಗೆ ಮಾತ್ರ ನಾವು ಬರೀ ಸ್ವಲ್ಪ ಚಿರ್ಕೊಂಡಿರ್ತೀವಿ, ಏನೂ ಸ್ಕಿನ್ ಡ್ಯಾಮೇಜ್ ಆಗಿಲ್ಲ ಅಂದರೆ ಎ ಆರ್ ವಿ ಕೊಡ್ತೀವಿ ಫೈವ್ ಡೋಸ್. ಇಲ್ಲಪ್ಪ ಅಂತಂದರೆ ನಾವು ಎ ಆರ್ ವಿ ಜೊತೆ ಗ್ರೇಡ್ ಟು, ಗ್ರೇಡ್ ತ್ರೀ ಎಲ್ಲ ಇತ್ತಂದರೆ ಆ ವೂಂಡ್ಗೆ ನಾವು ಎ ಆರ್ ವಿ ಜೊತೆ ಆ್ಯಂಟಿ ರೇಬೀಸ್ ವ್ಯಾಕ್ಸಿನ್ ಜೊತೆ ರೇಬೀಸ್ ಇಮ್ಯುನೋಗ್ಲೋಬಿನ್ ಕೊಡ್ತೀವಿ. ಸೊ ಇದನ್ನು ಎಷ್ಟು ಬೇಗ ಅಷ್ಟು ಬೇಗ ಬಂದು ನಮ್ಮ ಆಸ್ಪತ್ರೆಗೆ ತೋರಿಸಿದ್ದಾದರೆ ನಾವು ವಾಷಿಂಗ್ ಏರಿಯಾ ಮಾಡಿದ್ದೀವಿ, ರೇಬೀಸ್ ಕ್ಲಿನಿಕ್ ಮಾಡಿದ್ದೀವಿ. ಸೊ ಎಲ್ಲ ಥರ ವ್ಯಾಕ್ಸಿನ್ನು ಕೊಡೋ ಜೊತೆ ಇಮ್ಯುನೋಗ್ಲೋಬಿನ್ ಕೊಡೋ ಜೊತೆ ಅವರಿಗೆ ಒಳ್ಳೆಯ ಆ್ಯಂಟಿಬಯೋಟಿಕ್ ಜೊತೆ ಕೊಟ್ಟಿದ್ದಾದರೆ ಯಾವ ರೋಗಿಗಳಿಗೆ ರೇಬೀಸ್ ಬರೋದಿಲ್ಲ ಅಂತ ನಮ್ಮ ಅನಿಸಿಕೆ. ಅದ್ರ ಜೊತೆ ಪ್ರಿವೆನ್ಷನ್ ಸ್ಟೆಪ್ಸ್ ಕೂಡ ಜನರಿಗೆ ಹೇಳ್ತಾ ಇದ್ವಿ. ಆದಷ್ಟು ಬೇಗ ನಾಯಿ ಕಡ್ದ ಆದಷ್ಟು ಬೇಗ ಬನ್ನಿ, ಸೋಪ್ಲೆ ಕ್ಲೀನ್ ಮಾಡ್ಕೊಳ್ಳಿ, ಆ ಜಾಗವನ್ನು ಕ್ಲೀನ್ ಇಟ್ಕೊಳ್ಳಿ. ನಮ್ಮ ಆಸ್ಪತ್ರೆಗೆ ಬಂದು ರೇಬೀಸ್ ಇಮ್ಯುನೋಗ್ಲೋಬಿನ್ ತೊಗೊಳ್ರಿ, ರೇಬೀಸ್ ಆ್ಯಂಟಿ ರೇಬೀಸ್ ವ್ಯಾಕ್ಸಿನ್ ತೊಗೊರಿ. ನಮ್ಮ ಆಸ್ಪತ್ರೆಗೆ ಯಾವುದೇ ರೀತಿಯಿಂದ ಔಷಧಿಗಳಿಗೆ ಯಾವುದೂ ಕೊರತೆ ಇಲ್ಲ. ಸೊ ಯಾವ ಭಯ ಪಡಬೇಕಾಗಿಲ್ಲ. ಆದರೂ ಕೂಡ ತಾವು ಮುಂಜಾಗ್ರತಾ ಕ್ರಮವಾಗಿ ನಾಯಿ ಕಡ್ದಿದ್ದಾದರೆ ಆಸ್ಪತ್ರೆಗೆ ಬನ್ನಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಸರ್, ಸಿವಿಯರ್ ಕೇಸಸ್ ಯಾವ್ದು ರೀ?
ಮುಖಕ್ಕೆ ಕೂಡ ಕಡ್ದಿತ್ತು ಮಗುವಿಗೆ. ಇನ್ನೊಬ್ಬರಿಗೆ ಸ್ವಲ್ಪ ವಯಸ್ಸಾದವ್ರಿಗೆ ಕಾಲಿನ ಸುತ್ತು ಭಾಳಷ್ಟು ಸಿವಿಯರಾಗಿ ಬಂದಿತ್ತು. ಅಂಥ ಕೇಸ್ ಕೂಡ ನಮ್ಮ ಕಡೆ ಬಂದು ಅಡ್ಮಿಟ್ ಆಗಿ ಟ್ರೀಟ್ಮೆಂಟ್ ತೊಗೊಂಡು ಆರಾಮಾಗಿ ಹೋಗಿದ್ದಾರೆ.
ಸರ್, ರೂರಲ್ ಜಾಸ್ತಿ ಐತ್ರಿ, ಸಿಟಿ ಜಾಸ್ತಿ?
ಸಿಟಿಯಲ್ಲಿ ಜಾಸ್ತಿ ಇದೆ. ನಮ್ಮ ನಮ್ಮಲ್ಲಿ ಬರುವೆಲ್ಲ ಸಿಟಿ ಕೇಸ್ಗಳು ಜಾಸ್ತಿ ಬರ್ತವೆ. ರೂರಲ್ ಲಾಸ್ಟ್ ಹೋದ ತಿಂಗಳು ಇಂಡಿಂದ ಹದಿನೈದು ಇಪ್ಪತ್ತು ಕೇಸ್ ಒಮ್ಮೆಗೆ ಬಂದಿದ್ದೀವಿ. ಅದೊಂದು ಬಿಟ್ಟರೆ ನಾವೆಲ್ಲ ವಿಜಯಪುರ ಜಿಲ್ಲಾ ಆಸ್ಪತ್ರೆ ಅಂದಮೇಲೆ ಎಲ್ಲ ತಾಲೂಕಿನಿಂದನೂ ಬರ್ತವೆ, ಹಳ್ಳಿಯಿಂದನೂ ಬರ್ತವೆ. ಅದರಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಎಲ್ಲ ಸಿಟಿ ಒನ್ನೇ ಕೇಸ್ ಇರ್ತವೆ. Thank you.